ರಾಜ್ಯದಲ್ಲಿಯೇ ಒಂದು ಗ್ರಾಮಕ್ಕೆ ಒಂದು ಗ್ರಾಮ ಪಂಚಾಯಿತಿ ಎಂಬ ಹೆಗ್ಗಳಿಕೆ ಹೊಂದಿರೋದು ಕೋಲಾರ ಜಿಲ್ಲೆಯ ಕ್ಯಾಲನೂರು ಗ್ರಾಮ. ಈ ಗ್ರಾಮದಲ್ಲಿ ಸುಮಾರು ಆರು ಸಾವಿರ ಜನಸಂಖ್ಯೆ ಹೊಂದಿರುವ ಗ್ರಾಮ. ಈ ಗ್ರಾಮದಲ್ಲಿ ಸ್ವಚ್ಛತೆ ಇಲ್ಲದೆ ಸಾರ್ವಜನಿಕರು ಪರದಾಡುವ ಪರಿಸ್ಥಿತಿ ಎದುರಾಗಿದೆ. ಅದು ಹೇಗೆ ಅಂತ ನಾವು ತೋರಿಸ್ತೇವೆ ನೋಡಿ. ಕ್ಯಾಲನೂರು ಗ್ರಾಮ ವೇಗವಾಗಿ ಬೆಳೆಯೋದ್ರ ಜೊತೆಗೆ ಹೋಟೆಲ್ ಮತ್ತು ಕುರಿ ಕೋಳಿ ಮಾಂಸದ ಅಂಗಡಿಗಳು ಹೆಚ್ಚಾಗಿದ್ದು, ಇದರ ವೇಸ್ಟೇಜ್ ಮತ್ತು ಗ್ರಾಮದ ಚರಂಡಿ ನೀರು ಕ್ಯಾಲನೂರು ಗ್ರಾಮದ ತಿಪ್ಪೇನಹಳ್ಳಿ ಮಾರ್ಗವಾಗಿ ಹೋಗುವ ರಸ್ತೆಯ ಪಕ್ಕದಲ್ಲಿ ಚೆಕ್ ಡ್ಯಾಂ ನಿರ್ಮಿಸಲಾಗಿದ್ದು, ಗ್ರಾಮದ ಕೊಳಚೆ ನೀರು ಮತ್ತು ಕೋಳಿ ಮತ್ತು ಕುರಿ ಮಾಂಸದ ಜೊತೆಗೆ ಹೋಟೆಲ್ ತ್ಯಾಜ್ಯ ವಸ್ತುಗಳು ಈ ಚೆಕ್ ಡ್ಯಾಂನಲ್ಲಿ ಎಸೆಯೋದ್ರಿಂದ ಗಬ್ಬು ನಾತ ಬೀರ್ತಿದ್ರು ಸಹ ಕಣ್ಣಾರೆ ಕಂಡ್ರೂ ನೋಡದ ಹಾಗೆ ಇಲ್ಲಿನ ಜನಪ್ರತಿನಿಧಿಗಳು ವರ್ತಿಸ್ತಾ ಇದ್ದಾರೆ. ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಕೂಡ ಜಾಣ ಮೌನ ವಹಿಸಿದ್ದಾರೆ. ಇತ್ತೀಚೆಗೆ ರಾಜ್ಯದಲ್ಲಿ ಡೆಂಗ್ಯೂ ಜ್ವರ ಮತ್ತು ಮಲೇರಿಯಾ ಅಂತಹ ಮಾರಕ ಕಾಯಿಲೆಗಳು ಹೆಚ್ಚಾಗ್ತಿದ್ರು ಕೂಡ ಇಲ್ಲಿನ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಾಗ್ಲಿ ಜನಪ್ರತಿನಿಧಿಗಳಾಗ್ಲಿ ಗಮನ ಕೊಡದೇ ಇರೋದು ವಿಪರ್ಯಾಸದ ಸಂಗತಿ.